ನೋಡಿ, ಈ ನುಗ್ಗೆಕಾಯಿ ಸೊಪ್ಪನ್ನು ಮಾರಿ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಮಾರ್ತಿದ್ದಾರೆ ಅಂತ ಹೇಳಿದೆ. ನೀವು ಈ ಗೂಗಲಲ್ಲಿ ಹೋಗ್ಬಿಟ್ಟು ಮುರಿಂಗಾ ಪೌಡರ್ ಅಥವಾ ಡ್ರಮ್ಸ್ಟಿಕ್ ಲೀವ್ಸ್ ಪೌಡರ್ ಅಂತ ಹಾಕಿ ಒಂದು ಕೆ ಜಿಗೆ ಸಾವಿರ ರೂಪಾಯಿ ಇದೆ. ಸೊ ಇದು ಏನಕ್ಕಂದರೆ ಇದು ಬೇರೆ ದೇಶಗಳಲ್ಲಿ ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇದೆ. ನಮ್ಮ ಭಾರತದಿಂದ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಆಗ್ತಿದೆ. ಇದನ್ನು ಸೂಪರ್ ಫುಡ್ ಅಂತ ಕರೀತಾರೆ. ನಾವು ಫುಡ್ಡಲ್ಲೇ ನೋಡ್ಕೊಳ್ಳೋದಾದರೆ ಮೇಯ್ನಾಗಿ ಎರಡು, ಒಂದು ಬೆಟ್ಟದ ನೆಲ್ಲಿಕಾಯಿ ಮತ್ತು ಇನ್ನೊಂದು ಈ ನುಗ್ಗೆಕಾಯಿ. ಈ ನುಗ್ಗೆಕಾಯಿ ಇದು ನಾರ್ಮಲಾಗಿ ವಿಟಮಿನ್ ಸಿ ಅನ್ನೋದು ಹೈಯೆಸ್ಟ್ ಇರುತ್ತೆ. ಕ್ಯಾರೆಟ್ಗಿಂತ ಒಳ್ಳೆಯದು, ಮೊಟ್ಟೆಗಿಂತ ಒಳ್ಳೆಯದು, ಆರೆಂಜ್ಗಿಂತ ಒಳ್ಳೆಯದು. ಇದನ್ನು ಬೇರೆ ಯಾವ ಫುಡ್ಗೂ ಕೂಡ ಕಂಪೇರ್ ಮಾಡೋಕ್ಕಾಗಲ್ಲ. ಸೊ ಇದನ್ನು ಕ್ಯಾನ್ಸರ್ ವಿರುದ್ಧ ಹೋರಾಡುವಂಥ ಶಕ್ತಿ ಕೂಡ ಇದ್ರೊಳಗಡೆ ಇದೆ. ಸೊ ಅದಕ್ಕೋಸ್ಕರನೇ ಬೇರೆ ದೇಶದಲ್ಲಿ ಈ ಥರ ಫ್ರೆಶ್ ಆಗಿ ಅವ್ರಿಗೆ ಸಿಗಲ್ಲ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಇವಾಗ ನಾರ್ಮಲಾಗಿ ಈ ರೀತಿ ಸೊಪ್ಪುಗಳನ್ನು ಕಿತ್ಕೊಂಡು ಸೊ ನೀವು ಇದನ್ನು ಕಟ್ಬಿಟ್ರೆ ಇದು ಹಾಗೆ ಎಲೆಯಾಗಿ ಉದುರು ಬಿಡುತ್ತೆ. ಎಲೆಯಾಗಿ ಉದುರಿದ್ಮೇಲೆ ಅದನ್ನು ಸ್ವಲ್ಪ ಪೌಡ್ರ್ ಮಾಡಿಬಿಟ್ಟು ಫಿಲ್ಟರ್ ಮಾಡಿ ಸೇಲ್ ಮಾಡ್ತಾರೆ. ಮತ್ತು ಇದನ್ನು ತುಂಬ ಜನ ಕೇಳೋದು, ನಾವೆಲ್ಲಿ ಸೇಲ್ ಮಾಡೋದು, ಇವಾಗ ನಾವು ಈ ಥರ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಸಿ ನಿಮ್ದನ್ನು ನೀವು ಬ್ರ್ಯಾಂಡ್ ಮಾಡ್ಕೋಬೇಕು. ನಮ್ಮ ರೈತರದ್ದು ಸಮಸ್ಯೆ ಅದೇ. ನೀವು ಇದನ್ನು ಎತ್ಕೊಂಡೋಗಿ ಎಲ್ಲಾದರೂ ಹಳ್ಳಿಗಳಲ್ಲಿ ಎಲ್ಲಾದರೂ ಕೊಟ್ಟರೆ ಯಾರೂ ತೊಗೊಳ್ಳಲ್ಲ. ನೀವೇ ಓನಾಗಿ ಬ್ರ್ಯಾಂಡ್ ಮಾಡಿಕೊಂಡು ಇವಾಗ ನಿಮ್ದೇನೋ ಒಂದು, ಇವಾಗ ಎಕ್ಸಾಂಪಲ್ ನಮ್ಮದು ವರ್ಧನ ಆರ್ಗ್ಯಾನಿಕ್ಸ್ ಅಂತ ಇದೆ. ಸೊ ನಮ್ದೇನಂದರೆ ಇವಾಗ ವರ್ಧನ ಆರ್ಗ್ಯಾನಿಕ್ಸ್ ಮುರಿಂಗಾ ಪೌಡರ್ ಅಂತ ಸೇಲ್ ಮಾಡ್ತೀವಿ. ಸೊ ನಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿರೋದ್ರಿಂದ ನಾವು ಪ್ರಮೋಟ್ ಮಾಡ್ಕೊಳ್ಳೋದು ಈಸಿ. ಸೊ ಆ ಥರ ನೀವು ಹೆಂಗೆ ಪ್ರಮೋಟ್ ಮಾಡ್ತೀರಾ ಅಥವಾ ನೀವು ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ತೀರಾ ಅನ್ನೋದು ತುಂಬ ಇದಾಗುತ್ತೆ. ಬಟ್ ಮುರಿಂಗಾ ಪೌಡರ್ನ ಸೇಲ್ ಮಾಡಿ North Karnataka, North India, sorry North Karnataka ಅಲ್ಲ, ನಾರ್ತ್ ಇಂಡಿಯಾದಲ್ಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡಿದವರು ಕೂಡ ಇದ್ದಾರೆ. ಈಗ ಸದ್ಯಕ್ಕೆ ನಮ್ಮ ಕರ್ನಾಟಕದಲ್ಲೂ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸೊ ರೈತರು ಒಂದೇ ಕೇಳ್ಕೊಳ್ಳೋದು, ರೈತರಿಗೆ ಮತ್ತು ಸಿಟಿಯಲ್ಲಿ ಇರುವಂಥ ಜನಗಳಿಗೆ ಒಂದು, ನೀವು ಡೈರೆಕ್ಟಾಗಿ ಸೊಪ್ಪೇನಾದರೂ ತಿನ್ನೋಕ್ಕಾದರೆ ಸೊಪ್ಪನ್ನೇ ತಿನ್ನಿ, ಇಲ್ಲಾಂದರೆ ಆಗಿಲ್ಲ ಅಂದರೆ ಮುರಿಂಗಾ ಪೌಡರ್ ಅಂತ ಸಿಗುತ್ತೆ, ಅದನ್ನು ತೊಗೊಂಡು ಆರ್ಗ್ಯಾನಿಕ್ ಆಗಿ ಬೆಳೆದಿರಬೇಕು. ಅದು ಕೂಡ ಮುರಿಂಗಾ ಪೌಡರ್ ಅಂತ ಸಿಗುತ್ತೆ. ಅದನ್ನು ತೊಗೊಂಡು ಡೈಲಿ ಒಂದು ಬೆಳಗ್ಗೆ ಬಿಸಿ ನೀರಲ್ಲಿ ಕಲ್ಸ್ಕೊಂಡು ಕುಡಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಇವನ್ ಹೇರ್ ಫಾಲ್ಗೂ ಕೂಡ ತುಂಬ ಒಳ್ಳೆಯದು. ಹೇರ್ ಫಾಲು ಚೆನ್ನಾಗಿ ನಿದ್ದೆ ಬರುತ್ತೆ, ಮತ್ತು ವಿಟಮ್ ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಮತ್ತು ರೈತರು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ನುಗ್ಗೆ ಸೊಪ್ಪು ಮರಗಳನ್ನು ಹಾಕಿ ನೋಡಿ, ಈ ರೀತಿ ಬದುಗಳಲ್ಲಿ ಹಾಕಿ. ಏನಕ್ಕಂದರೆ ನೈಟ್ರೋಜನ್ ಫಿಕ್ಸಿಂಗ್ ಆಗುತ್ತೆ, ಮತ್ತು ಮಣ್ಣಿನ ಸವಕಳಿ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ನೀವು ತಿಂತೀರಾ ತಿನ್ನಿ, ಇಲ್ಲಾಂದರೆ ನಿಮಗೆ ಸೊಪ್ಪು ಬೇಡವಾ ಹಿಂಗೆ ಕಿತ್ಬಿಟ್ಟು ಮಣ್ಣಲ್ಲಿ ಸೇರಿಸ್ಬಿಟ್ರೆ ಇದು ಗೊಬ್ಬರ ಕನ್ವರ್ಟ್ ಆಗುತ್ತೆ. ಸೊ ಎಲ್ಲರಿಗೂ ಮಿಸ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ ನೀವು.